ಹಾಯ್, ಹೆಲೋ, ನಮಸ್ಕಾರ. ನಾನು Vitthal Sarode. ನಿಮ್ಮ YouTube ಚಾನಲ್ನಲ್ಲಿ ನಿಮಗೆ views ಬರ್ತಾ ಇಲ್ಲ ಅಂತ ಹೇಳಿ ಚಿಂತೆ ಇದೆಯಾ? ಈ ಚಿಂತೆಗೆ ಪರಿಹಾರವನ್ನು ನಾನು ಒದಗಿಸ್ತೀನಿ. ನೀವು ಟೆನ್ಷನ್ ಮಾಡಿಕೊಳ್ಳದೆ ಆರಾಮಾಗಿರ್ಬೋದು. ನಾನು ಕೆಲವು ನೀಡುವ ಸೂಚನೆಗಳನ್ನು ನೀವು ಫಾಲೋ ಮಾಡಿದರೆ ಖಂಡಿತ ನಿಮ್ಮ views increase ಆಗೋದಕ್ಕೆ ಯಾರು ಕೂಡ ತಡೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನೂ ಯಾರು ನಮ್ಮ ಚಾನಲ್ನ ದಯವಿಟ್ಟು Subscribe ಮಾಡಿಲ್ಲ, ದಯವಿಟ್ಟು Subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ನೀವು ವಿಡಿಯೋ ಮಾಡಬೇಕಾದ್ರೆ ಕೆಲವೊಂದು ಅಂಶಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಬೆಳಕಿನ ವ್ಯವಸ್ಥೆ ಇರಬೇಕು. ಸೊ ಬೆಳಕಿನ ವ್ಯವಸ್ಥೆ ಇರೋದ್ರಿಂದ ನಿಮ್ಮ ಮುಖಚರ್ಯ ಇದೇನು ಫೇಸ್ ಮಾಸ್ಕ್ ಇದೆಯಲ್ಲ, ಸೊ ಅದು ಚೆನ್ನಾಗಿ ಕಾಣುತ್ತೆ. ಸೊ ಹೀಗೆ ಚೆನ್ನಾಗಿ ಕಾಣೋದ್ರಿಂದ ವೀಕ್ಷಕರಿಗೆ ನಿಮ್ಮ ವಿಡಿಯೋವನ್ನು ಆಲಿಸಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು ನಿಮ್ಮ ಕಡೆ ಮಾತನಾಡುವಂಥ ಕೌಶಲ್ಯ ಇರಬೇಕು. ಕೌಶಲ್ಯ ಅಂದರೆ ನೀವು ಟ್ರೈನಿಂಗ್ ಹೋಗಬೇಕಾ ಅನ್ನುವಂಥದ್ದು ವಿಷಯ ಬೇಡ. ಸೊ ಅದನ್ನು ಹಲವಾರು ವಿಡಿಯೋಗಳನ್ನು ನೋಡಿ ನೀವು ಕಲ್ತ್ಕೋಬೇಕಾಗತ್ತೆ. ಸೊ ಈ ಮಾತುಗಾರಿಕೆಯನ್ನು ಅತ್ಯಂತ ಸ್ಪಷ್ಟವಾಗಿ ಸ್ವಚ್ಛವಾಗಿ ಮಾತಾಡ್ತಾ ಹೋದರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಅರ್ಥ ಆಗುತ್ತೆ. ಸೊ ಅರ್ಥವಾಗುವಂಥ ರೀತಿಯಲ್ಲಿ ನೀವೇನಾದರೂ ಈ ಕೌಶಲ್ಯವನ್ನು ಕಲ್ತರೆ ಸೊ ಖಂಡಿತವಾಗಿ ನೀವೊಬ್ಬರು ಒಳ್ಳೆಯ ಯೂಟ್ಯೂಬರ್ ಆಗಲಿಕ್ಕೆ ಸಾಧ್ಯ. ನಿಮ್ಮ ವಿಡಿಯೋಗಳಲ್ಲಿ ಉತ್ತಮವಾದ ಕಂಟೆಂಟನ್ನು ನೀವೇನಾದರೂ ಅಳವಡಿಸಿದ್ದೇ ಆದರೆ ಯೂಟ್ಯೂಬ್ದವರೇ ನಿಮ್ಮ ವಿಡಿಯೋಗಳನ್ನು ರೆಕಮೆಂಡೇಷನ್ ಮಾಡ್ತಾರೆ. ಸೊ ಈ ರೆಕಮೆಂಡೇಷನ್ ಮಾಡೋದ್ರ ಮೂಲಕ ನಿಮ್ಮ ವಿಡಿಯೋಗಳನ್ನು ಸಾವಿರಾರು ಜನರು ವೀಕ್ಷಿಸ್ಬೋದು. ಸೊ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು very interesting app. So video editing ಆ್ಯಪ್ಗಳ ಮೂಲಕ ನಿಮ್ಮ ವಿಡಿಯೋಗಳನ್ನು ಅತ್ಯಂತ ಉತ್ತಮವಾದ ರೀತಿಯಲ್ಲಿ ನೀವು ಎಡಿಟಿಂಗ್ ಮಾಡ್ಬೋದು. ಸೊ ಪ್ಲೇಸ್ಟೋರ್ನಲ್ಲಿ ಹೋಗಿ ಕೈನ್ ಮಾಸ್ಟರ್ ಆಗಿರ್ಬೋದು, ಕ್ಯಾಪ್ ಕಟ್ ಆಗಿರ್ಬೋದು, ಆಮೇಲೆ ಫಿಲ್ಮೋರ್ ಆಗಿರ್ಬೋದು, ಇನ್ನೂ ಸಾಕಷ್ಟು ವಿಡಿಯೋ ಎಡಿಟಿಂಗ್ ಆ್ಯಪ್ಗಳು ನಿಮಗೆ ಸಿಗುತ್ತೆ. ಸೊ ಇದನ್ನು ಡೌನ್ಲೋಡ್ ಮಾಡಿ ವಿಡಿಯೋಗಳ ಮೂಲಕ ನೀವು ಅತ್ಯಂತ ಯಶಸ್ವಿಯಾಗಿ ಏನಾದರೂ ಸ್ಕಿಲ್ಲನ್ನು ಬೆಳೆಸಿದ್ದೇ ಆದರೆ ನಿಮ್ಮ ವೀಕ್ಷಕರು ಅತ್ಯಂತ ಉತ್ತಮವಾದ ಗುಣಮಟ್ಟವಾದ ವಿಡಿಯೋಗಳನ್ನು ನೋಡಲಿಕ್ಕೆ ಸಾಧ್ಯವಾಗತ್ತೆ. ನೀವು ನಿಮ್ಮ ವಿಡಿಯೋಗಳನ್ನು ನೇರವಾಗಿ YouTube ಆ್ಯಪ್ ಮೂಲಕ ಅಪ್ಲೋಡ್ ಮಾಡದೆ ಕ್ರೋಮ್ನ ಮೂಲಕ www.youtubestudio. ಮೂಲಕ ನೀವು ಡ್ಯಾಶ್ಬೋರ್ಡ್ನ ಮೂಲಕ ಏನಾದರೂ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದರೆ ನಿಮಗೆ ಥಂಬ್ನೇಲ್ ಆಗಿರ್ಬೋದು, ಎಂಡ್ ಸ್ಕ್ರೀನ್ ಆಗಿರ್ಬೋದು, ಇನ್ನೂ ಸಾಕಷ್ಟು ಅಂಶಗಳು ನಿಮ್ಗೆ ಅಲ್ಲೆಲ್ಲ ಸಿಗ್ತಾವೆ. ಸೊ ಅದರ ಮೂಲಕ ಮಾಡಿದರೆ ನಿಮ್ಮ ವಿಡಿಯೋ Growth ಆಗಲಿಕ್ಕೆ ಇದೊಂದು ಮುಖ್ಯ ಅಂಶವಾಗಿದೆ. ಸೊ ಕೊನೆಯ ಆಪ್ಷನ್, ನೀವು ಮೇಲಿಂದ ಮೇಲೆ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರಬೇಕು. ಸೊ ಸಪೋಸ್ ನೀವು ಮಾರ್ಚ್ 1ನೇ ತಾರೀಕಿಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀರಿ, ಮತ್ತು ಮೇ 1ನೇ ತಾರೀಕಿಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದರೆ ಅದು Growth ಆಗಲಿಕ್ಕೆ ಸಾಧ್ಯ ಇಲ್ಲ. ಯೂಟ್ಯೂಬ್ದವರು ಮೇಲಿಂದ ಮೇಲೆ YouTube ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದರೆ ಮಾತ್ರ ರೆಕಮೆಂಡೇಷನ್ ಮಾಡ್ತಾರೆ. ಸೊ ನಾವು ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು, ಒಳ್ಳೆ ಒಳ್ಳೆ ವಿಡಿಯೋ ಎಡಿಟಿಂಗ್ ಆ್ಯಪ್ಗಳ ಮೂಲಕ ನಾವು ಒಳ್ಳೆಯ ವಿಷಯ ವಸ್ತುವಾರಗಳನ್ನು ನಾವೇನಾದರೂ ಆ ವಿಷಯ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾಡಿ ನೀವೇನಾದರೂ ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದರೆ ಮಾತ್ರ ನಿಮ್ಮ ವಿಡಿಯೋ Growth ಆಗಲಿಕ್ಕೆ ಸಾಧ್ಯ. ಆಮೇಲೆ ಸಾಕಷ್ಟು ವ್ಯೂಸ್ಗಳನ್ನು ಬರುತ್ತೆ ಅಂಥೇಳಿ ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಲಿಕ್ಕೆ ಮರೆಯದಿರಿ, ಮರೆತು ನಿರಾಶರಾಗದಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.